ಕುಂದರ್ಸಿವ್ ನೋಡ್ರಿ, ನಮ್ಮ ತಮ್ಮ ಚಲೋ ಚಹಾ ಕುಡಿಸ್ತಾನಂತ. ತನು ನಗ್ತಾಳ ನೋಡ್ರಿ ನನ್ನ ಮಾತು ಕೇಳಿ. ಏನು ಹೇಳಬೇಕ್ರಿ, ನಾವು ಗುಲ್ಬರ್ಗದವ್ರಿ, ನಾವು ಹಿಂಗೆ ಮಾತಾಡ್ತೀವ್ರಿ. Hi everyone, welcome back to the new vlog. ಇವತ್ತು ಅಮ್ಮಂದು ನಾಮಕರಣ ಅದ ನೋಡ್ರಿ, ಹೊಂಟಿವಿ ಎಲ್ಲರೂ. ಜಲ್ದಿ ಬಿಡ್ಬೇಕಾಗಿತ್ತಿನ, ಸ್ವಲ್ಪ ಲೇಟೇ ಆಯಿತು, ಜಲ್ದಿ ಜಲ್ದಿ ಅನ್ಕೋತೆ. ಹಾಂ, ನಮ್ಮ ಶಶಿ ಮಗಳದು ಎಲ್ಲರೂ ಕಲ್ತು ಹೊಂಟಿವಿ. ಮಕ್ಕಳನ್ನು ಹೊಂಟ್ರ ಇವತ್ತ. ಮಮ್ಮಿ ಮುಂದೆ ಕುಂತಾಳ, ಶಶಿ ನಡ್ಸ್ಲಗತ್ತಾನ. ಇವ್ರು ಬರಕ್ ಆಗ್ಲಿಲ್ಲ ಇವತ್ತ, ಅವ್ರ ಮೀಟಿಂಗ್ ಅದ ಅಂತ ಇಂಪಾರ್ಟೆಂಟ್. ಸೊ ಹಂಗಾಗಿ ಮನ್ಯಾಗಾರ. ತನು ಬರ್ಲಗತ್ತಾಳ ಅಲ್ಲಿ ಮುಂದೆ, ತನು ಕರ್ಕೊಂಡು ಹೋಗ್ಬೇಕೀಗ.
हमारा बस इधर ही होगा।
ಹಾಯ್, ನನ್ನ ಮೊಮ್ಮಗಳದು ನಾಮಕರಣ ಇದೆ ನೋಡ್ರಿ. ಎಲ್ಲಾರು ಬನ್ರಿ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲಾರು ಬನ್ರಿ, ನನ್ನ ಮೊಮ್ಮಗಳಿಗೆ ಹರಸ್ರಿ.
ಎಲ್ಲರದು ಆಶೀರ್ವಾದ ಬೇಕು ಮಗುಗ. ಸೊ ಚಲೋ ನೋಡೋಣ ಏನೇನು ಆಗ್ತದಂತ.
ಮೊಮ್ಮಗಳು ಮೋದಿ.
उठ जा सिमी, आप अपने स्थान पर प्रस्थान कीजिए।
ಯಾರು ನೀ ಬಾ.
ये मैडम।
ಅಮ್ಮ, ನೀನಿಂದ ಹೋಗ ಅಕ್ಕ ಹತ್ರ.
ಸುಬ್ಬಿ ಅಣ್ಣನ್ ತೊಡೆ ಮೇಲೆ ಬಾ ಅಮ್ಮ ಈ ಕಡೆ. ಆಕೆ ಅಕ್ಕ ಜೊತೆ ಕೂಡ್ತಾಳಕಿ. ಬ್ಯಾಗ್ ಹಿಂದೆ ಬಿಡ್ರು, ಹಿಂದಿಟ್ಬಿಡು ತನು ಕಲ್ಲಿಡು.
ಇಲ್ಲಿದೆಯಲ್ಲ,
ಹ್ಮ್.
ಒಂದು ನಿಮಿಷ ನಿಮಿಷ ಆರು ಆರು ಒಂದು ನಿಮಿಷ. ಅಮ್ಮಕ್ಕಿದೊಂಚೂರು ಮುಂದೆ ಹಾಕ್ರಿ, ಒಂದು ನಿಮಿಷ.
ಆ ಕಡೆ ಸೈಡಿಗೆ ಇರುತ್ತೆ ಬಟನ್ ಅಂತ.
You should not use phones, no? ಇಲ್ಲ, ಕೀ ಇಲ್ಲ, ಕೀ ಇಡಲ್ಲ ಪಕ್ಕ. ಯಾಕಂದ್ರೆ ಇಲ್ಲ ಇಲ್ಲ.
ಅಮ್ಮ, ನಾವು ಹಾಡ ಹಚ್ತೀವಿ.
Later.
ಆವಾಹಯಾಮಿ ವರದೋ ಭವ ಅವಕುಂಠಿತೋ ಭವ ಅವಕುಂಠಿತೋ ಭವ ಆವಾಹಯಾಮಿ ಆವಾಹ. ನಮಃ. ಓಂ ಗಂಧದ್ವಾರಾಯ ಗಂಧಂ ಸಮರ್ಪಯಾಮಿ. ಅಕ್ಷತಾನ ಸಮರಾನ ಬೀಜಸತುಂಡಲ ಅಕ್ಷತಾನ ಸಮರ್ಪಯಾಮಿ. ಆದಿದೇವತಾ ಅತಿದೇವತಾ ಆತ್ಮೇಯಾಯ ಶಾಂತಾಯ ನಮ ಸೋಮಾಯ ಶಂಭವೇ ಕಲ್ಯಾಣಪತಯೇ ನಮೋ ನಮಃ. ಆದಿದೇವತಾ
ಇದು ಅಲ್ಲೇ ನಿಂದ್ರಿ, ಇದನ್ನು ಕೊಡ್ತೀನಿ, ಇದನ್ನು ಕೊಡ್ತೀನಿ. ಅಲ್ಲೇ ಇಟ್ಬಿಡು ಸ್ವಾಮೀಜಿ.
ಮಾ, ಉತ್ತತ್ತಿ ಎಲ್ಲಿದೆ?
ಯಪ್ಪ, ಅಲ್ಲೇ ಇಟ್ಟಿ ನೋಡು. ಅಲ್ಲೇ ಇಲ್ಲಿ ಕವರ್ನೆ ಕವರ್ನೆ.
ನೈವೇದ್ಯಂ ಷಡ್ರಸೋಪೇತೋ ನಾನಾ ಖರ್ಜೂಪರಂ ತದ ಕದಳೀಫಲಂ ಸಮರ್ಪಯಾಮಿ. ಆದಿದೇವತಾ ಭಕ್ತಿದೇವತಾಭ್ಯೋ ನಮಃ. ಓಂ ನೈವೇದ್ಯಂ ನಿವೇದಯಾಮಿ. ದಯಾ ಸಿಂಧು ದೀನಬಂಧು ರಕ್ಷ ರಕ್ಷ ಮಹೇಶ್ವರ ಮಾಯಾ ಸಮುದ್ರ ಕುಲಶಾಂತಂ ಮಾಮುದರ ಭಕ್ತ ಆದಿದೇವತಾಭ್ಯೋ ನಮಃ. ನವಗ್ರಹ ದೇವತಾಭ್ಯೋ ನಮಃ. ಅಷ್ಟದಿಕ್ಪಾಲಕ ದೇವತಾಭ್ಯೋ ನಮಃ. ಧ್ಯಾನಂ ಧ್ಯಾನಂ ಕರಿಷ್ಯೆ. ಹರ ಓಂ ಅಪಸರ್ಪಂತು ಭೂತಾಯೇ ಭೂತಾಯೇ ಭುವಿರ್ನಾಶಿತಾಃ. ಓಂ ಅಷ್ಟದಿಕ್ಪಾಂತಃ ದಿಗ್ಬಂಧಃ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಬನ್ನಿ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಃ ಚ ರಾಹು ಕೇತುವೇ ನಮೋ ನಮಃ. ಓಂ ನವಗ್ರಹ ದೇವತಾಭ್ಯೋ ನಮಃ. ಧ್ಯಾನಂ ಧ್ಯಾನಂ ಕರಿಷ್ಯೆ. ಮಂಗಾಜಯೋಗಿ ಶಿವ ಶಾಂತಿ ಕ್ರಾಂತಿ ಗುರು ಸಿದ್ಧೇ ಶಿವ ಶಾಂತಿ ಕ್ರಾಂತಿ. ಹುಬ್ಬಳ್ಳಿ ವಾಸ ದಿವ್ಯ ಪ್ರಕಾಶ ಹುಬ್ಬಳ್ಳಿ ವಾಸ ಚರಣ ಕಮಲಕ್ಕೆ ನಮಿಪೆವು ಈಶಾ. ರಾಜಯೋಗಿ ಶಿವ ಶಾಂತಿ ಕ್ರಾಂತಿ ಗುರು ಸಿದ್ದೇಶ ಮಂಗಲಂ ಜ್ಯೋತಿ. ರಾಜಯೋಗಿ ಶಿವ ಶಾಂತಿ ಕ್ರಾಂತಿ. ದಿನರಾತ್ರಿಯಲಿ ಧರ್ಮದಿ ತೇಲಿ ದಿನರಾತ್ರಿಯಲಿ ಧರ್ಮದಿ ತೇಲಿ ಮರಗುತ್ತಿದೆ ಮನ ಜನರ ಹಿತದಲ್ಲಿ. ರಾಜಯೋಗಿ ಶಿವ ಶಾಂತಿ ಕ್ರಾಂತಿ ಗುರು ಸಿದ್ದೇಶ ಮಂಗಲಂ ಜ್ಯೋತಿ. ರಾಜಯೋಗಿ ಶಿವ ರಾಜಯೋಗಿ ಶಿವ ಶಾಂತಿ ಕ್ರಾಂತಿ. ಬೆಳಗುವೆ ನಾರುತಿಯ ಸಖಿಯರು ಯತ್ತೀರಾರುತಿಯ ಮದಿಪುವಂತ ಮೋ ಮಹೇಶ ಪರಾವತಾರ ಮಹಿಮಾ ಗಂಗಾಧರಂ ಶೈಲಜ ವಾಮ ಭಾಗ ಸಮೇತ ಕಾಮಧನಂ ಚಂದ್ರಕ ಚೂಡಾಮಣಿ ರಾಮ ಪಾರ್ವತಿ ಪರಮೇಶ್ವರ ಪೂಜೆ ಮಾಡ್ತುವ ಕೋರಿಯತ್ತದ ಮಂಗಳಂ. ಹರ ಓಂ ಯಜ್ಞೇನ ಯಜ್ಞೇನ ಮೈದಂತು ದೇವ ಸ್ಥಾನಿ ಧರ್ಮಾನ್ಯ ಪ್ರಥಮಾನ್ಯಹಂ ಸಂತೆ ಅನಾಂಕ ಮೈಮಾನಹಂ ಸತ್ಯತ್ರ ಪೂರ್ವೇ ಸಾಧ್ಯ ಸಂತು ದೇವ ಇಂತಿ ಪುಷ್ಪಾಂಜಲಿ. ಜೈ ಮಂಗಳಂ ಜೈ ನಮ ಪಾರ್ವತಿ ಶಿವಾರ ಮಹಾದೇವ. ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ. ಜೈ ಮಂಗಳಂ ಜೈ ನಮ ಪಾರ್ವತಿ ಶಿವಾರ ಮಹಾದೇವ.
ಆ ಕಡೆ ಹಾಕು ದೂರ.
ಹಿಂಗೆ ತೆಗಿ.
ದೀಪಕ್ಕಂದು ಕಡ್ಡಿ.
ಕಾಲು ಸ್ವಲ್ಪ ಸೀದಾ ಮಾಡು.
ಹ್ಮ್.
ಅದು ಒಳಗಿಡು.
ಅದು ಏನ್ರ ಹಚ್ಚ.
ಅವಳಿಗೊಂದು ಹಚ್ಚು.
ಪ್ರಸಾದ್ ಕೊಡ್ಲೆ. ಅವಳು ಇದು ಮಾಡ್ತಿದ್ದಾಳ ಶ್ರೇಯಸ್, ಅವಳು ಬ್ರೇಕ್ ಮಾಡ್ತಿದ್ದಾಳ.
ಫುಲ್ ಅವತ್ತು ಹಚ್ಚಿದ್ರು.
ಜಿಜು ಫುಲ್ ಓದ್ತಾಳವಳು, ನಿಮ್ಗೆ ಗೊತ್ತಿಲ್ಲ, ರೈಮ್ಸ್ ಆಲ್ರೆಡಿ ಗೊತ್ತಾಳ. ಸೀದಾ ಎಕ್ಸಾಮ್ ಕಳ್ಸೋದಷ್ಟೇ.
ಸರಸ್ವತಿ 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 ಸರಸ್ವತಿ. ಜೋ ಜೋ ಎನ್ನ ಜೋಪಿಯ ಕಂದ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ. ಆಡಿ ಬಾಲನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯ ತಿಳಿ ನೀರ ತೆಂಗಿನಕಾಯ ತಿಳಿ ನೀರ ತೊಕ್ಕಂಡ ಬಂಗಾರದ ಪಾದ ತೊಳೆದೇನ. ಎಲ್ಲಾದರೂ ಇರಲವ್ವ ಹೇಗಾದರೂ ಇರಲವ್ವ ನನ್ನಿ ಬಡ್ಡ್ಯಾಗ ಜಿಗಿಯಲೆ ತಾಯಿ ಮೂತ ದೇವಿಗೆ.
ಹಿಂಗೆ ಸೇರಿಸ್ಕೋಬಾರ್ದು.
ಹ್ಮ್ ಹಂಗೆ ಸಿಗ್ಸೋದು.
ಹೇಳಿದ್ರೆ.
ಹ್ಮ್, ನನ್ಗದು ಭಾಳ ಡೌನ್ ಆಗ್ತದೆ.
ಇಲ್ಲೇ ಅದೇ ಕೊಡು, ಅದೇ ಬ್ಲ್ಯಾಕ್ ಕಲರ್ ಕೊಡ್ಲ.
ಹ್ಮ್ ಹ್ಮ್ ತೋರಿ. ಬಂದ್ರ ಸರಿ, ಅವ್ರಿಗೆ ಉಡ್ತಿ ಬಾ.
ಇರ್ಲಿ, ನೀವೆಲ್ಲ ಹಚ್ಚಿದಾರಲ್ಲ.
ಅಲ್ಲ ಅಲ್ಲ, ಅವ್ರಿಗೆ ಕುಡಿ ತುಂಬ್ಲಿ, ಮನೆಯವ್ರು ತುಂಬ್ಕೊಂಡಂಗ ಆಗ್ತದ. ಹ್ಮ್ ಸರಿ. ಹ್ಮ್ ಇಲ್ಲೇ ಇದ್ಕೊಂಡು ಎಷ್ಟು ಲೇಟ್ ಮಾಡ್ತೀರೋ.
ಸ್ವಲ್ಪ ಆರತಿ ಬೆಳಗ್ರಿ. ಅಲ್ಲಿ ಕೆಳಗೆ ಕೆಳಗೆ ಐತಲ್ಲ,
ಹಾಂ ರೀ.
ಆರತಿ.
ಅದಕ್ಕೆ ಅದಕ್ಕೆ ಆರತಿ ಬೆಳಗ್ರಿ.
ಆರತಿ.
ಅಂದ್ರೆ.
ಆಯಿಲ್ ಚೇಂಜ್ ಮಾಡ್ಕೊಂಡು.
ಅರೆ ಪ್ಲೀಸ್ ಅಮ್ಮ, ಅದನ್ನ ಇದು ಮಾಡ್ಬೇಡ.
ಮೂರು ಜನ ಆದ್ರಿ, ಇನ್ನೊಬ್ರು.
ಮೂರು ಜನ ಅಲ್ಲಿ ಆಂಟಿ.
ಆಂಟಿ.
ಲತಾ.
ಬರ್ಲ ತಗೋ. ಓ ಅಂತ ನೀನು ಅಲ್ಲ.
ಕೆಳಗೆ ಬಟ್ಟೆ ಅವಲ್ರಿ. ಸುಮ್ಮನೆ
ಇಲ್ಲ,
ಓ, ಅವಳಿದ್ದಾಳೆ, ಮಗಳಿದ್ದಾಳೆ.
ಮಗುನು.
ಮಗಳು ಅಂತ ಅನ್ನ ಕೊಡು ಆರ್ತೀನಿ.
ಅವ್ರು ಬೇಕಾದ್ರೆ ತಡ್ಕೋತಾರೆ, ಮಕ್ಕಳು ತಡ್ಕೊಳ್ಳೋದಿಲ್ಲ.
ಕೆಳಗೆ ಬೀಳೋದ್ರಲ್ಲಿ ಬಟ್ಟೆ ಅವೆಲ್ಲ.
ಅಲ್ಲಿ ಇಲ್ಲಿ ಇಲ್ಲಿ ಬರ್ತೈತಿ.
ಎಷ್ಟು ಜನ ಬೆಳೆದ್ರು?
ಐದು ಜನ ಐದು.
ಆಯ್ತಾ?
ಇವೆಲ್ಲ ಬೇಡ ಅನ್ಸುತ್ತಲ್ಲ, ತೆಗೆ ಈ ವಿಭೂತಿ ಬುಟ್ಟಿ ಎಲ್ಲ.
ತೆಗೇನೆ ತಡಿ.
ಈ ವಿಭೂತಿ ಬುಟ್ಟಿ ತೆಗೀರಿ.
ಹಾಂ, ತೆಗಿ ತೆಗಿ ತೆಗಿ.
ಇದು ಕಂಕಣ ಏನಿದೆ, ಯಾರಿಗೆ ಕಟ್ಟೋದಿತ್ತು?
ಇಲ್ಲ ಇಲ್ಲ, ಅದ್ರಾಗ ಬರೀತೈತಿ.
ಹ್ಞೂ, ಅಕ್ಕಿ ಹತ್ರ ಇಟ್ಟು.
ಪಾಪು ಹತ್ರ.
ಹ್ಞೂ, ಹಾಂ.
ಹಿಂಗೆ.
ಆಯ್ತು. ಹ್ಞೂ.
ದಿಯಾ.
ಹ್ಞೂ, ಆಯ್ತು. ಹೆಸರು ಹೇಳಿ.
ಶಿಲ್ಪ.
ಮಹಾಲಕ್ಷ್ಮಿ ಅಂತ ಹೇಳ್ತಾರೆ ಫಸ್ಟ್.
ಮಹಾಲಕ್ಷ್ಮಿ, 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 ಮಹಾಲಕ್ಷ್ಮಿ.
ಕೇಳ್ತಾರಲ್ಲ.
ಈ ಕಡೆ ನಿಂತ್ಕೊ ದಿಯಾ.
ಬರ್ರಿ ಇಲ್ಲಿ. ಹಾಂ.
ಹೊಡಿಬೇಕು, ಯಾರು ಹೊಡಿಯೋರು?
ಹಾಂ.
ಬರ್ರಿ.
ಅಕ್ಕ ಹೋಗಿ.
ಬಾಪ್ ನಾಡ್ಸ್ರಿ ಫಸ್ಟ್.
ಅಲ್ಲ, ಮಮ್ಮಿ ಇದಾರಲ್ಲ.
ಅಲ್ಲಿದೆ.
ಏ ತನು, ಬಾಪ್ ನಾಡ್ಸ್ರಿ ಫಸ್ಟ್.
ಹ್ಮ್ ಮತ್ತೆ ಫಸ್ಟ್ ದಿಯಾಗೆ ಕೊಡ್ಬೇಕಲ್ಲ.
ಅಲ್ಲ, ಆಕಿನ ಕೈ ಕೊಡೋದಿಲ್ಲ, ನೀವು
ಲಾಸ್ಟಿಗೆ ಕೊಡ್ಬೇಕ್ರಿ.
ನಾ
ಬಾಪ್ ನಾಡ್ಸ್ರಿ. ನೀ ಸರಿ,
ಶ್ವೇತಾ, ನೀ ಸರಿ.
ನೀ ಸರಿಮ್ಮ.
ಶ್ವೇತ, ನೀ ಸರಿ.
ಹಾಂ, ಜೋಳ ತಗೋರಿ ಹಂಗೆ ಹೇಳಿ.
ಏನ್ ಅನ್ಬೇಕು?
ಹೇಳಿ ಸರ್.
ಸಕ್ಕರೆ ಬಾಗಿಲು ಬಂದ ಹಿಡಿಯ ನನ್ನ ಗೋಪಿಕಂದ.
ಹ್ಞೂ.
ಸಕ್ಕರೆ ಬಾಗಿಲು ಬಂದಾಗ ಹಿಡಿಯ ನನಗೆ ಒಪ್ಪಿಕೊಂಡು.
ಉತ್ತತ್ತೆರ ಬಾಗಿಲು ಬಂದ ತಾ ಗೋಪಿಕಂದನು.
ಹ್ಞೂ.
ಉತ್ತತ್ತಿಯರ ಬಾಗಿಲು ಬಂದ ತಾ ನನ್ ಗೋಪಿಗಂದ.
ಬಾಗಿಲು ಬಂದ ತಾ ಗೋಪಿಕಂದ.
ಹ್ಞೂ.
ಹ್ಮ್.
ಹ್ಮ್ ಸಕ್ ಕೊಬ್ಬರಿಯರ ಬಾಗಿಲು ಬಂದ ಹಿಡಿಯ ನನ್ನ ಗೋಪಿಕಂದ.
ಕೊಬ್ಬರಿ. ಹ್ಮ್ ಮತ್ತ
ಬ್ಯಾಡ ಬ್ಯಾಡ ಬ್ಯಾಡ.
ಬಾದಾಮಿಯರ ಬಾಗಿಲು ಬಂದ ಹಿಡಿಯ ನನ್ನ ಗೋಪಿಕಂದ.
ಬಾದಾಮರ ಬಾ ಬಾಗಿಲು ಬಂದ ಹಿಡಿಯೇ ನನ್ ಗೋಪಿ ಕಂದ.
ಬಾಗಿಲು ಬಂದ ಹಿಡಿಯ ನನ್ನ ಗೋಪಿಕಂದ. ಹ್ಮ್.
ಹಿಡ್ಕೊಂಡ್ರಿ.
ಆಯ್ತು ಆಯ್ತು, ಇನ್ನೊಂದು ಅಂತೀರೇನು?
ಆಯ್ತಾ? ಹ್ಮ್.
ಹಾ.
ಇನ್ನೊಂದು ಅನ್ರಿ.
ಏನ್ ಏನ್ ಅನ್ಬೇಕ್ರಿ?
ಇನ್ನೊಂದು ನೀವೇ ಹೇಳ್ಬೇಕು.
ಏನ್ ಅನ್ಬೇಕ್ರಿ ಅಂತ ಹೇಳಿ.
ಸಕ್ಕ ಕಲ್ಸಕ್ರಿ ರೀ.
ಅಂದ.
ಆತ ಆಯ್ತಾ?
ಸಕ್ಕರೆ ಆಯ್ತಲ್ಲ,
ಸಕ್ಕರೆ ಆಯ್ತು.
ಹಾ, ಉತ್ತತ್ತೆ ಆಯ್ತು.
ಸಕ್ಕರೆ ಆಯ್ತು, ಬಾದಾಮಿ ಆಯ್ತು, ಉತ್ತತ್ತ ಆಯ್ತು.
ಹ್ಮ್.
ಇನ್ನೊಂದೇನ್ರ?
ಇನ್ನು
ಬಾಯಿ ಸಕ್ಕರೆ ಹಾಕಿ.
ಹ್ಞೂ.
ಎಷ್ಟು?
ಇಲ್ಲ.
ಎರಡದು.
ಇನ್ನೊಂದು ಆರು ಕೈ.
ನಾಲ್ಕು.
ಇನ್ನೊಂದು ಯಾವ್ದಾರ?
ಇನ್ನೊಂದು ಹೇಳ್ರಿ, ನಂಗಾರ ಗೊತ್ತಿಲ್ಲ.
ಕಾಯಿ ಏನಂದ್ರೆ ಇನ್ನೊಂದು?
ಅಮ್ಮನೇ. ಏ ಅಮ್ಮ, ಇನ್ನೊಂದು ಹೇಳ್ರಿ.
ಇನ್ನೊಂದು ಯಾವ್ದಾರ?
ವಾಲಿ ಬಂದ.
ಕಸ್ಕಸೇರ ಬಾಗಿಲು ಬಂದ ಹಿಡಿ ಗೋಪಿಕಂದ, ಕಸ್ಕಸೇರ
ಗಸ್ ಗಸ್
ಗಸ್ ಗಸ್
ಬಾಗಿಲು.
ಗಸ್ ಗಸ್.
ಗಸಗಸೆ ಬಾಗಿಲು ಬಂದ ಹಿಡಿಯ ನನ್ನ ಗೋಪಿಕಂದ.
ತಾರ ಚಿತ್ತಾರ.
ತಾಕಂದನ.
ತಾ ತಾರೆ.
ತಾರ ಚಿತ್ತಾರ. ಹ್ಞೂ.
ಬಿಡಮ್ಮ, ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಈಗ ಇಬ್ರು ಸೇರಿ ಅದ್ರಾಗ ಬಿಡ್ರಿ.
ಹ್ಮ್.
ಜೋಗುಳ ಪದ ಹಾಡ್ರಿ.
ನೀ ಹೆಸರು ಹೇಳ್ರಿ.
ಹಾ, ನೀವ್ ಹೇಳ್ರಿ, ಹೆಸರು ಹೇಳ್ರಿ.
ಹೆಸರಿಡಮ್ಮ.
ನೀವ್ ಹೇಳಿ.
ಏನ್ ಇಡ್ಬೇಕು?
ಅರವಿ.
ಸಿಹಿನ ಇದು.
ಬಲ್ಲಾಳೇಶ್ವರ ನಿಂಗಮ್ಮ.
ನಿಂಗಮ್ಮ ನಿಂಗಮ್ಮ ಕುರ್ರ.
ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕುರನು.
ಮಹಾಲಕ್ಷ್ಮಿ ಮಹಾಲಕ್ಷ್ಮಿ.
ಹೊಡಿ.
ಬಸಮ್ಮ ಬಸಮ್ಮ ಕುರ.
ಬಸಮ್ಮ ಬಸಮ್ಮ ಕುರ್ರ್.
ಶರಣಮ್ಮ.
ಶರಣಮ್ಮ ಶರಣಮ್ಮ ಕುರ್ರ.
ಭಾಗಮ್ಮ.
ಭಾಗಮ್ಮ ಭಾಗಮ್ಮ ಕುರ್ರ್.
ಭವಾನಿ ಭವಾನಿ.
ಭವಾನಿ ಭವಾನಿ ಕುರ್ರ.
ಭವಾನಿ ಅದಾಗೆಲ್ಲ ಇದ್ದಾಡ್ತಾಳ ನೋಡು.
ಶಿವಲೀಲಾ ಶಿವಲೀಲಾ ಕುರ್ರ್.
ಸಿಹಿ.
ಸಿಹಿ ಸಿಹಿ ಕುರ್ರ.
ಸುಕನ್ಯಾ ಅಂತಿಡಮ್ಮ.
ಸುಕನ್ಯಾ ಸುಕನ್ಯಾ ಕುರ್ರ್. ಹೇಳಮ್ಮು.
ನೀವೇನಾರ ಮಾಡ್ಕೊಡ್ರಿ.
ತನ್ನ ಹೆಸರು ಇದು ಜನ್ಮ ಹೆಸರು.
ಜನ್ಮನ.
ಜನ್ಮನಾಮ. ಸೀರೆ ಉಡಿಸ್ದಂಗೆ ಒಳಗೆ ಇಲ್ಲೇ ಅವ ನೋಡು ಮನ. ಜೋ ಜೋ ಕೂಸನಾಗಿ ಬರ ಗೊಲಿಗೇರಿ ನಿಂಗಯ್ಯ ಜೋ ಜೋ ಜಾಗ ಕಡೆ ಕೆರೆ ತೊಟ್ಟಿಲ ಕಟ್ಟಿ ಅಗಮ್ಮ ಜೋ ಜೋ ಉಂಗರ ಬಂಗ ಉಂಗರ ಶೃಂಗರದ ಶ್ರೀ ಲಕ್ಷ್ಮೀ ಚಂದಾಗಿ ತೂಗಿರೆ ಜೋ ಜೋ ಶೃಂಗರದಾಗಿ ತೂಗಿರೆ ಜೋ ಜೋ ಕುಂಚಿಗಿ ಕೂಲಾಯಿ ಗೊಂಚರದ ಬಿಡಿ ಮುತ್ತ ಕುಂಚಿಗಿ ಕೂಲಾಯಿ ಗೊಂಚರದ ಬಿಡಿ ಮುತ್ತ ಸರಿಗೆಯ ಮೂರಿ ಅಂಗಿಯ ಶಾಪುರಿ ಶಾಪುರಿ ಸರಿಗೆಯ ಮೂರಿ ಶೃಂಗರದ ಶ್ರೀ ಲಕ್ಷ್ಮೀ ಚಂದಾಗಿ ತೊಡಸಿರೆ ಜೋ ಜೋ ಶ್ರೀ ಲಕ್ಷ್ಮೀ ಚಂದಾಗಿ ತೊಡಸಿರೆ ಜೋ ಜೋ ಬಿಳಿಯಂಗಿ ತೊಡಸಿದ ಬಿಂದುಲಿ ಇಡಸಿದ ಬಿಳಿಯಂಗಿ ತೊಡಸಿದ ಬಿಂದುಲಿ ಇಡಸಿದ ಶೃಂಗರದ ಶ್ರೀ ಲಕ್ಷ್ಮೀ ಚಂದಾಗಿ ತೂಗಿರೆ ಜೋ ಜೋ ಶೃಂಗರದ ಶ್ರೀ ಲಕ್ಷ್ಮೀ ಚಂದಾಗಿ ತೂಗಿರೆ ಜೋ.
ಪಾಪು ಬಟ್ಟಿ.
ಮೊದಲು ಬಟ್ಟೆ ಹಾಕೈತಿ ಖುಷಿಗೆ ಕೆಳಗ್ ಕೂತು ಬಟ್ಟೆ ಹಾಕೈತಿ.
ಯಾವತ್ರಿ?
ಆಯ್ತಮ್ಮು, ಆರಮ್ಮು, ಹೊಡೋಣ ನಡಿ.
ಹಾ, ಹೊರಗಡೆ ಅವ್ರಿ ಮೊದಲು ಇಬ್ರು.
ಅಂದ್ರೆ ಇವಂದು
ತೊಟ್ಲ ಹಾಕೋದೆಲ್ಲ ಆಯ್ತು ನೋಡ್ರಿ. ಇಲ್ಲೆಲ್ಲ ಪೂರ ಇದು ನಡೆದು ನಮ್ಮದು ಪಾರ್ಟಿ, ಬಚ್ಚ ಪಾರ್ಟಿ. ಈಗಿನ ತೊಟ್ಲು ಬಾಜುನೇ ನಡೆದು. ಈಗ ಹೊಸ ಮಂದಿ ಇಲ್ಲೇ ಕುಂತೀವಿ ಅವಾಗಿಂದ ಮಾತಾಡ್ಕೋತ. ಆಕಿ ಮೊಕ್ಕೊಲಕ್ನು ಬಿಡಲಾಗಿ ಪಾಪುಗ. ಹಂಗೆ ಸೌಂಡ್ ಮಾಡೋದು, ಆಕಿ ಹೇಳೋದು, ಹಂಗೆ ಮಲಗ್ಸೋದು, ಅದೇ ಪ್ರೋಗ್ರಾಮ್ ಮಾಡೋದು. ಒನ್ ಅವರ್ ಮ್ಯಾಲ ಆಯ್ತು.
ಇದು ಪೂರಾ ರಫ್ ಇದು.
ನಾನು
ಇದು.
ವಿಡಿಯೋ ಮಾಡಲ್ಲ.
ಎಂತದ ನೋಡಮ್ಮ?
ನಾನು
ಇದು ಬೇಬಿ ನೇಲ್ ಕಟ್ರ ಅಂತ ನೋಡ್ರಿ, ಇದು ಹೆಂಗದ?
ಇದು ಫುಲ್ ಹಾರ್ಡ್.
ಹೋಯ್.
Is this Uno card?
ಹೌದು, ಸ್ವಿಮ್ಮಿಂಗ್ ಹಿಡಿಯದ ನೆಲ್ಗಿ
ಹ್ಮ್
ಹೆಂಗ? ಓ, ಹಂಗ ಇದು ಮಾಡ್ತದ. ಹ್ಮ್ ಹ್ಮ್ ಎಷ್ಟು ಮಂತ್ಸ್ ತನ ಬರ್ತಾನದು? ಎಷ್ಟು ಮಂತ್ಸ್ ತನ ಬರ್ತದ?
ಅಡಲ್ಟ್ಸ್ಗೆ ಬೇರೆ, ಚಿಲ್ಡ್ರನ್ಸ್ಗೆ ಬೇರೆ.
ಈಗ ಇವ್ರಿಗೆ ಬರ್ತದನ?
ಒಂದು ಐದಂದ್ರಿ.
ನೇಲ್ ಕಟ್ರ ಅಂತ ನೋಡ್ರಿ ಇದು. ಏನೇನೆಲ್ಲ ಬಂದಾವ ಈಗ ಹೊಸ ಹೊಸವು.
ಎಷ್ಟೊತ್ತು ಮಾಡ್ಕೊಂಡು
ಎಷ್ಟು ಜೋರಪ್ಪ ಸೌಂಡ್. ಆ ಆಕೆ ಅಳಗತ್ತಳ ಅಂದ್ರೆ ಹೇಳಲಾಗಿದೆ.
ಹ್ಮ್ ಜೋರ ನಿದ್ದಿ.
ರಾತ್ರಿ ನಿದ್ದೆ ಆಗಿಲ್ಲ.
ಸೈಡ್ ಮಲ್ಕೋ ಶ್ರೇಯಸ್, ಹಂಗ ಮಲ್ಕೋ ಬರ, ಸೈಡ್ ಮಲ್ಕೋ, ಸೈಡ್ ಆಗು, ಮ್ಯಾಲ ಬೀಳಂಗಳಾಕಿ.
ಸೈಡ್ ಮಕ್ಕೋ.
ಅಮ್ಮು ನಿದ್ದೆ ಮಾಡ್ಲಿ ಬಿಡು ಅವಳು.
ಕಣ್ ತೆಗಿತೀರ?
ಹ್ಮ್ ಸುಂದ್ರಿ. ಒಂದ್ ಕ್ಲಿಪ್ ಕೊಡಮ್ಮ, ಇದು ಹುಚ್ಚ ಬೀಳಂಗದ. ನಾವು ಬಂಗಾರ ಊಟ ಮಾಡತನ ಬೇಕಲ್ಲ.
ಹೌದು ಹೌದು. ಇಲ್ಲ ಯಾಕಂದ್ರೆ ಬಿಚ್ಚು ಏನಾಗಿದೆ ಮತ್ತೆ ತಗೋಬೇಕಂತ.
ಹ್ಮ್ ಊಟ ಮಾಡಕ್ಕೆ ಬಿಚ್ಚಂಗದ ಅಂತ.
ಹ್ಮ್ ಈಗ ಆರತಿ ಮಾಡಿದಾಯ್ತು. ಈಗ ಊಟ ಮಾಡ್ಬೋದಾ?
ಹಾ, ಆರತಿ ಮಾಡಿದ್ರೆ ಮುಗೀತಲ್ಲ.
ಅವಳಿಗೂ ಮಾಡಮ್ಮ, ಅವಳಿಗೂ ಮಾಡು.
ಅವು ಕುಂಕುಮ ಹಚ್ಚಿ ಒಳಗೆ ಇಟ್ಬಿಡ್ತೀನಿ ನಾನು.
ಒಳಗೆ ಇಟ್ಬಿಡು, ಇಲ್ಲ ಅಂದ್ರೆ ಓಡಾಡ್ಕೋತ ಬರ್ತಾರ.
ಹ್ಞೂ, ಸುಮ್ಮನೆ ಇವರು ಓಡಾಡ್ತಾರೆ.
ಶಂಭೋ ಶಂಭೋ
ಆಮೇಲೆ ಮತ್ತೆ
ಅಮ್ಮ ತಿಂಗು ಆಗದ್ಲಮ್ಮ.
ಹ್ಮ್
ಬಾಯ್ ಬಾಯ್ ಬಾಯ್.
ಬಾಯ್ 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 ರೀ.
ಶಂಭೋ
ಮಾಮಿ ಬೇಗ ಬನ್ನಿ.
ಆಮೇಲೆ
ಹ್ಮ್ ಮಾಮಿ ಬರ್ಲಕ್ಕಿನ ಟೈಮ್ ಹತ್ತು. ಸರಿ, ಬಾಯ್ ಬಾಯ್ ರೀ.
ಬಾಯ್ ಬಾಯ್. ಮಾಮಿ ಬರಕ್ಕೆ ಫೈವ್ ಮಂತ್ಸ್ ಆಗ್ಬೇಕಲ್ಲ ಬೇಬಿಗೆ, ಆವಾಗ.
ಇದೇ ನಮ್ಮ.
ಚಾ ಕುಡ್ಲಿಕ್ ನಿಂದರ್ಸಿವ್ ನೋಡ್ರಿ. ನಮ್ ತಮ್ಮ ಚಲೋ ಚಾ ಕುಡಿಸ್ತಾನಂತ. ತನು ನಗ್ತಾಳ ನೋಡ್ರಿ ನನ್ ಮಾತ್ ಕೇಳಿ. ಏನ್ ಹೇಳಬೇಕ್ರಿ, ನಾವು ಗುಲ್ಬರ್ಗದವ್ರಿ, ನಾವ್ ಹಿಂಗೆ ಮಾತಾಡ್ತೀವ್ರಿ, <laughs> ನಾವ್ ಬ್ಯಾರೆ ತರ ಮಾತಾಡಲ್ರಿ.
ಹ್ಞೂ, ನೀವು ನಕ್ಕರ್ನೂರಿ, ನಾನು ನಗ್ಲಕ್ಕರ್ನೂರಿ, ನಾವ್ ಹಿಂಗೆ ರೀ.
ಅದೇನು ಬಿಸಿಲು ಏನಕ್ಕ?
ಎಲ್ಲಿ ಬರ್ದು?
ಅಲ್ಲ, ನೀವ್ ಹೇಳಿದ್ರಲ್ಲ.
ಬಿಸಿಲು ಹಾಕ್ತದ, ಬಿಸಿಲು ಹಾಕ್ತದ ಅಂದ್ರೆ ಹೊರಗೆ ನೋಡ್ಲತ್ತಾಳ್ರಿ, ಎಲ್ಲಿ ಹಾಕ್ಲತ್ತದ ಅಂತ. ಏನ್ ಹೇಳ್ಬೇಕೀಗ? ಹ್ಮ್ ಬಿಸಿಲು ಹಾಕ್ತದಂದ್ರ ನಮ್ಮೂರ್ ಕಡೆ ಬಿಸಿಲು ಭಾಳ ಅದ ಅಂತ ಅರ್ಥ.
ಹಾಂ, ಓಕೆ.
ಹ್ಮ್ ಆಕಿ ಅನ್ಕೊಂಡಾಳ ಬಿಸಿಲು ಹಾಕ್ತದಂದ್ರ ಏನ್ ಹಾಕ್ಲಕತ್ತಂತ ವಿಂಡೋದಾಗ ಹೊರಗೆ ನೋಡ್ಲತ್ತಾಳ ಆಕಿ.
ಏನೋ ಹಾಕ್ತೀನಿ,
ಏನ್ ಹೇಳ್ಬೇಕೀಗ?
ಏನೋ ಹಾಕತ್ತೇನೋ ಅಂತ ಅನ್ಕೊಂಡೆ ನಾನು. ಅಲ್ವೇನೋ ಶ್ರೇಯಸ್? ಅಮ್ಮ, no please, not my dish, please, not my dish.
ಅದಕ್ಕೆ ಚಾ ಕುಡಿಬೇಕಾಗ್ಯದ ನೋಡ್ರಿ. ಚಾ ಕುಡಿಯೋ ಟೈಮ್ ಆಗ್ಯದ ಈಗ ಸಾಯಂಕಾಲ.
ಊದ್ಬಿಡು.
ಚಾ ಕುಡ್ದು ಇಲ್ಲಿಂದ ಸೀದಾ ಬಂದ್ರ ಮನಿ.
ನಾನು ನಾನು ಸ್ಪೀಡ್ ಮಾಡ್.
ಮಮ್ಮಿ, ಕಾರ್ ಗೀಚ್ ಹಾಕ್ತದ ಕಾಲ್ ಕೊಟ್ಟು.
ಬೇಡ.
ನೋ ಸೆಟ್ ಯಾಕೆ?
ಇವತ್ತಿನ ರಂಗೋಲಿ ಸಮೃದ್ಧಿ ಹಾಕ್ಯಾಳ್ರಿ, ಎಷ್ಟು ಚಲೋ ಹಾಕ್ಯಾಳ, ಮಸ್ತ್ ಆಗ್ಯದ. ಆಕಿಗೆ ಇದು ಚಲೋ ಅನ್ಸಿಲ್ಲ, ಬಟ್ ನನಗೆ ಚಲೋ ಆಗ್ಯದ ಇದು. ಈಗಿನೇ ಏನೈತಿ?